ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಫೋಟೋಗೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿದ ಘಟನೆ Vijayapura ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಹಗರಗುಂಡ ಗ್ರಾಮದಲ್ಲಿ ನಡೆದಿದೆ. ನಿನ್ನೆ ತಡರಾತ್ರಿ ಚಪ್ಪಲಿ ಹಾರವನ್ನ ಹಾಕಿರುವ ಶಂಕೆ ವ್ಯಕ್ತವಾಗಿದ್ದು, ಸ್ಥಳಕ್ಕೆ ತಾಳಿಕೋಟೆ ಠಾಣಾ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಈ ಘಟನೆಯಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿದೆ.
ಇದು ಏ ಮುತ್ತ, ಆ ವೈರ್ ಕಟ್ ಮಾಡಿಕೊಡು ಅಮ್ರ.
ಎಲ್ಲರೇ ಯಾವರೇ ಒಬ್ಬ ಮುಸ್ಲಿಂ ಒಬ್ಬ ಕುರುಬ ಅವರಿಬ್ರು ನಡುವೆ ಏನ್ರ ಜಗಳ?
ಇಲ್ಲ ನಮ್ಮೂರ ಯಾವ ಸಮಾಜ ಕೂಡ ಯಾವುದೇ ಭೇದ ಭಾವ ಇಲ್ಲ.
ಇಲ್ಲ ಇಲ್ಲ ಅಂಥವ್ ಏನ್ರ ಇದ್ದು ಅಂದ್ರ ಇವ್ ಲಿಂಕ್ ತಂದು ಇಡ್ತಾರ ಇಡ್ತಾರ ಅವರು.
ಹಾಂ ಸರ್. ಹೌದೌದು ಸರ್.
ಅಷ್ಟು ಪೂರ್ತಿ ಏ ಬಿಡಪ್ಪ ಅದನ್ನ.
ಕಟ್ ಮಾಡ್ಬಿಡು.
ಕಟ್ ಮಾಡಿಬಿಡ್ರಿ ಅದನ್ನ ಯಾಕೆ ಗುದ್ದಾಡ್ತೀರಿ?
ಇದು ಏ ಮುತ್ತ, ಆ ವೈರ್ ಕಟ್ ಮಾಡಿಕೊಡು ಅಮ್ರ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಮದೀನಾ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಮದೀನಾ, ಯಾವ ಕಾರಣಕ್ಕೆ ಸಂಗೊಳ್ಳಿ ರಾಯಣ್ಣ ಅವರ ಫೋಟೋಗೆ ಚಪ್ಪಲಿಯನ್ನ ಹಾರ ಹಾಕಿದ್ದಾರೆ, ಜೊತೆಗೆ ಯಾರು ಹಾಕಿದ್ದಾರೆ ಅನ್ನೋ ಮಾಹಿತಿ ಏನಾದ್ರು ಲಭ್ಯವಾಗಿದೆಯಾ?
ಮೇಡಮ್, ಯಾರು ಹಾಕಿದ್ದಾರೆ ಅನ್ನೋ ಮಾಹಿತಿ ಅಂತೂ ಲಭ್ಯವಾಗಿಲ್ಲ. ನಿನ್ನೆ ರಾತ್ರಿ ನಡೆದಿರುವಂತ ಘಟನೆ ಮೇಡಮ್ ಇದು.
ಹ್ಮ್
ಇಲ್ಲಿ ತಾಳಿಕೋಟೆ ತಾಲೂಕಿನಲ್ಲಿ ಅಗರಗುಂಡ ಅಂತ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಇದೆ ಮೇಡಮ್, ಅಲ್ಲಿ ಭಾವಚಿತ್ರ.
ಹ್ಮ್ ಹ್ಮ್
ಅದಕ್ಕೆ ನಿನ್ನೆ ರಾತ್ರಿ ಅದು ಫೋಟೋಕ್ಕೆ ಚಪ್ಪಲಿ ಹಾರವನ್ನ ಹಾಕಿದ್ದಾರೆ ಮೇಡಮ್. ಯಾರೋ ಕಿಡಿಗೇಡಿಗಳು ಮಾಡಿದಾರಂತ ಆ ಶಂಕೆ ಮಾಡ್ಲಾಗಿದೆ ಮೇಡಮ್ ಅದು.
ಓಕೆ, ಈಗ ಆ ಗ್ರಾಮದಲ್ಲಿ ಯಾವ ರೀತಿ ವಾತಾವರಣ ಇದೆ?
ಗ್ರಾಮದಲ್ಲಿ ದಾಂಧಲೆ ಎದ್ದಿದೆ ಮೇಡಮ್. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣ ಅವರ ಜಾಸ್ತಿ ಕುರುಬರ ಜನಾಂಗನೇ ಜಾಸ್ತಿ ಇರೋದ್ರಿಂದ, ಮತ್ತೆ ಅವ್ರ ಅನುಯಾಯಿಗಳು ಕೂಡ ಇಲ್ಲಿ ಜಾಸ್ತಿ ಇರೋದ್ರಿಂದ ಅವರು ರೊಚ್ಚಿಗೆದ್ದಿದ್ದಾರೆ ಮೇಡಮ್ ಜನ ಇಲ್ಲಿ ಜನ ಎಲ್ಲ.
ಹ್ಮ್ ಹ್ಮ್
ಮತ್ತೆ ಹಲವಾರು ಸಂಘಟನೆಯವರು ಕೂಡ ಬಂದಿದ್ದಾರೆ ಇಲ್ಲಿ.
ಹ್ಮ್
ಮತ್ತೆ ತಾಳಿಕೋಟೆ ಪೊಲೀಸ್ ಸ್ಟೇಷನ್ ನಿಂದ ಪಿ ಎಸ್ ಐ ಸಾಹೇಬರು ಬಂದು ಎಲ್ಲ ಪರಿಶೀಲನೆ ನಡೆಸಿದ್ದಾರೆ ಮೇಡಮ್. ಮತ್ತೆ ಬಂದೋಬಸ್ತಿ ಕೂಡ ಮಾಡಿದ್ದಾರೆ ಮೇಡಮ್ ಅಲ್ಲಿ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ತನಿಖೆ ನಡೆಸ್ತೀವಿ ಅನ್ನೋ ತರ ಏನಾದ್ರು ಹೇಳಿದಾರಾ?
ಆ ಪಿ ಎಸ್ ಐ ಅವರು ಹೇಳಿದಾರೆ ಮೇಡಮ್, ತನಿಖೆ ನಡೆಸ್ತೀವಿ, ಆದಷ್ಟು ಬೇಗ ಇದಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ, ಅವ್ರು ಏನ್ ಇದಾರೆ ಅವ್ರನ್ನ ಆ ಹಿಡಿದು ಕಾನೂನಿಗೆ ಒಪ್ಪಿಸ್ತೀವಿ ಅಂತ ಹೇಳಿದಾರೆ ಮೇಡಮ್.
ಓಕೆ ಓಕೆ ಧನ್ಯವಾದ ಮದೀನಾ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ಅಲ್ಲಿ ಏನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಫೋಟೋಗೆ ಚಪ್ಪಲಿ ಹಾರವನ್ನ ಯಾರೋ ಕಿಡಿಗೇಡಿಗಳು ಹಾಕಿದ್ದಾರೆ. ಇದರಿಂದ ಒಂದು ರೀತಿಯಾಗಿ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಯಾರು ಫೋಟೋಗೆ ಆ ಚಪ್ಪಲಿ ಹಾರವನ್ನ ಹಾಕಿದ್ದಾರೆ, ಯಾವ ಕಾರಣಕ್ಕೆ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿಗಳನ್ನ ಪೊಲೀಸರು ಕೂಡ ಕಲೆ ಹಾಕ್ತಾ ಇದ್ದಾರೆ. ಆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಹಗರಗುಂಡ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ತಡರಾತ್ರಿ ಚಪ್ಪಲಿ ಹಾರವನ್ನ ಹಾಕಿರುವಂತಹ ಶಂಕೆ ಈಗ ವ್ಯಕ್ತವಾಗಿದೆ. ಸ್ಥಳಕ್ಕೆ ತಾಳಿಕೋಟೆ ಠಾಣಾ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಜೊತೆಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ಯಾರು ಹಾರವನ್ನ ಹಾಕಿದ್ದಾರೆ, ಮನುಷ್ಯ ಮನುಷ್ಯರು ಅವರು ಅಂತ ಗೊತ್ತಾಗ್ತಾ ಇಲ್ಲ. ಸಂಗೊಳ್ಳಿ ರಾಯಣ್ಣ ಅವರ ಒಂದು ಫೋಟೋಗೆ ಚಪ್ಪಲಿ ಹಾರವನ್ನ ಹಾಕಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇದ್ದಾರೆ ಅಂತ ಅಂದ್ರೆ ಫಸ್ಟ್ ಆಫ್ ಆಲ್ ಅವ್ರ ಮೈಂಡ್ ಯಾವ ರೀತಿಯಾಗಿ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾವ ರೀತಿ ಕಿಡಿಗೇಡಿಗಳು ಯಾವ ರೀತಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಯಾಕೆ ಈ ರೀತಿ ಆಲೋಚನೆ ಬಂದಿದೆ, ಯಾರಿಂದ ಬಂದಿದೆ, ಏನಾದ್ರೂ ಆ ಗ್ರಾಮ ಏನಿದೆ ಆ ಗ್ರಾಮದಲ್ಲಿ ಒಂದು ರೀತಿಯಾಗಿ ಗಲಾಟೆ ಏನಾದ್ರೂ ಮಾಡ್ಲಿಕ್ಕೆ, ಗಲಾಟೆಯನ್ನ ಎಬ್ಬಿಸ್ಲಿಕ್ಕೆ ಈ ರೀತಿಯಾಗಿ ರಾತ್ರೋರಾತ್ರಿ ಬಂದು ಹಾರವನ್ನ ಹಾಕಿ ಹೋಗಿದಾರ ಗೊತ್ತಿಲ್ಲ. ಅಷ್ಟು ಧೈರ್ಯವಂತನಾಗಿದ್ರೆ ಅವ್ರುಗಳು ಹಾಕಿರುವಂತವ್ರು, ಅಷ್ಟು ಅವರಿಗೆ ಧೈರ್ಯ ಇದ್ದಿದ್ರೆ ಬಂದು ಬೆಳಗ್ಗೆ ಹೊತ್ತು ಹಾಕ್ಬೇಕಿತ್ತು, ಜನರನ್ನ ಕರ್ಕೊಂಡ್ ಬಂದು ಹಾಕ್ಬೇಕಿತ್ತು. ನಿನಗಷ್ಟು ಧೈರ್ಯ ಇದ್ದು ಹೌದು ನಾನು ಹಾಕ್ತೀನಿ, ಏನ್ ಮಾಡ್ತೀರಾ ನೀವು ಮಾಡ್ಕೊಳ್ಳಿ ಅನ್ನೋದು, ಅದನ್ನ ಬಿಟ್ಟು ರಾತ್ರೋರಾತ್ರಿ ಬಂದು ಯಾರಿಗೂ ಗೊತ್ತಿಲ್ಲದೆ ಬಂದು ಚಪ್ಪಲಿ ಹಾರವನ್ನ ಅದು ಸಂಗೊಳ್ಳಿ ರಾಯಣ್ಣ ಅವರ ಫೋಟೋಗೆ ಹಾಕಿ ಹೋಗಿದ್ಯಾ ಅಂತ ಅಂದ ಮೇಲೆ ನಿಮ್ಗಳ ಮನಸ್ಥಿತಿ ಯಾವ ರೀತಿ ಇದೆ? ಹಾಕೊಳ್ಳಿ, ನಿಮ್ ಕತ್ಗೆ ಹಾಕೊಳ್ಳಿ ಬೇಕು ಅಂತ ಅಂದ್ರೆ. ಬೇಕಾದ್ರೆ ಇನ್ನೂ ಒಂದಷ್ಟು ನಾಲ್ಕು ಚಪ್ಪಲಿಗಳನ್ನ ಹಾರ ಮಾಡ್ಕೊಂಡು ಒಂದಲ್ಲ ನಾಲ್ಕ್ ನಾಲ್ಕು ಹಾರ ಹಾಕೊಳ್ಳಿ, ಯಾರ್ ಬಂದು ಕೇಳ್ತಾರೆ? ಅದನ್ನ ಬಿಟ್ಟು ಸಂಗೊಳ್ಳಿ ರಾಯಣ್ಣ ಅವರ ಫೋಟೋಗೆ ಚಪ್ಪಲಿಯ ಹಾರವನ್ನ ಹಾಕುವಂತ ಮನಸ್ಥಿತಿ ನಿಮಗೆ ಯಾಕೆ ಬಂತು? ಜೊತೆಗೆ ಅದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಯಾವ ರೀತಿ ಮನಸ್ಥಿತಿಲಿ ನೀವು ಸಮಾಜದಲ್ಲಿ ಜೀವನವನ್ನ ನಡೆಸ್ತಾ ಇದ್ದೀರಾ ಅಂತ? ಯಾಕೆ ಗಲಾಟೆಗಳನ್ನ ಎಬ್ಬಿಸ್ಬೇಕಾ, ದಾಂದಾಲೆ ಮಾಡ್ಬೇಕಾ, ಯಾರು ನೆಮ್ಮದಿ ಆಗಿರ್ಬಾರ್ದಾ? ಯಾವ ಕಾರಣಕ್ಕೆ ಚಪ್ಪಲಿ ಹಾರವನ್ನ ಹಾಕಿದ್ದೀರಾ? ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಈಗ ತನಿಖೆಯನ್ನ ಕೈಗೊಂಡಿದ್ದಾರೆ. ಅವ್ರು ಯಾರು ಚಪ್ಪಲಿ ಹಾರವನ್ನ ಹಾಕಿದ್ದಾರೆ ಅವರಿಗೆ ಕಾನೂನು ರೀತಿಯಾಗಿ ಏನ್ ಶಿಕ್ಷೆ ಕೊಡ್ಬೇಕೋ ಆ ಶಿಕ್ಷೆಗಳನ್ನ ಕೊಡ್ಲೇಬೇಕು. ಒಬ್ರಿಗೆ ಇಬ್ರಿಗೆ ಈ ರೀತಿ ಶಿಕ್ಷೆ ಕೊಟ್ಟಾಗ ಮುಂದೆ ಯಾರಾದ್ರೂ ಈ ರೀತಿ ಕೆಲಸ ಮಾಡಬಾರ್ದು ಅಂತ ಅವರು ಎಚ್ಚೆತ್ಕೊಳ್ತಾರೆ. ಪ್ರತಿ ಬಾರಿ ಬುದ್ಧಿ ಹೇಳಿ ಅವ್ರುಗಳನ್ನ ಬಿಟ್ರೆ ಇದೇ ರೀತಿ ಘಟನೆಗಳು ಮರುಕಳಿಸ್ತಾ ಇರ್ತವೆ.
ಎಲ್ಲರೇ ಯಾವರೇ ಒಬ್ಬ ಮುಸ್ಲಿಂ ಒಬ್ಬ ಕುರುಬ ಅವರಿಬ್ರು ನಡುವೆ ಏನ್ರಿ ಜಗಳ?
ಇಲ್ಲ ಸರ್,
ಒಂದೇ ಸಮಾಜ ಸರ್, ಎಲ್ಲ ಸಮಾಜನೂ.
ಏನಿಲ್ಲ ಸರ್. ಇಲ್ಲ, ನಮ್ಮೂರಾಗ ಯಾವ ಸಮಾಜ ಕೂಡ ಯಾವುದೇ ಭೇದ ಭಾವ ಇಲ್ಲ ಸರ್.
ಅಂಥವೇನ್ರ ಇದ್ದು ಅಂದ್ರ ಇವಕ್ ಲಿಂಕ್ ತಂದು ಇಡ್ತಾರ ಇಡ್ತಾರ ಅವರು.
ಹಾಂ ಸರ್, ಹೌದೌದು ಸರ್.
ಅಷ್ಟು ಪೂರ್ತಿ ಏ ಬಿಡಪ್ಪ ಅದನ್ನ.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಅಲ್ಲಿನ ಸ್ಥಳೀಯರಾದಂತಹ ಮುತ್ತು ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ರೀತಿ ಸಂಗೊಳ್ಳಿ ರಾಯಣ್ಣ ಅವರ ಫೋಟೋಗೆ ಚಪ್ಪಲಿ ಹಾರವನ್ನ ಹಾಕಿದ್ದಾರೆ ಅಂದ್ರೆ ಯಾವ ಕಿಡಿಗೇಡಿಗಳು ಹಾಕಿರ್ಬೋದು, ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ, ಯಾವ ಕಾರಣಕ್ಕೆ ಅಂತ ಏನಾದ್ರೂ ಗೊತ್ತಾಯ್ತಾ?
ಯಾವುದೇ ಕಾರಣ ಅನುಮಾನ ಇಲ್ಲ ಮೇಡಮ್ ಯಾರ ಮೇಲೂ. ನಿನ್ನೆ ರಾತ್ರಿಯಲ್ಲಿ ನಾವು ನೋಡ್ಬೇಕಿರ್ಬೇಕಾದ್ರೆ ಏನು ಇರ್ಲಿಲ್ಲ ಅಲ್ಲಿ.
ಓಕೆ
ಆ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ನೋಡ್ಬೇಕಾದ್ರೆ ನಮ್ಮ ಸಂಘದ ಒಬ್ಬ ಯುವಕ ಅಲ್ಲಿ ಬೆಳಗ್ಗೆ ಬರ್ಬೇಕಾದ್ರೆ ಹಾಕಿ ಬಿಟ್ಟಿದ್ರು ಬೆಳಗ್ಗೆನೆ ಚಪ್ಪಲಿ ಅವರನ್ನ.
ಓಕೆ
ಅದನ್ನ ಹಾಕಿದ್ಮೇಲೆ ಎಲ್ಲ ಸರ್ವ ಸದಸ್ಯರಿಗೂ ಫೋನ್ ಮಾಡಿ ಮಾಹಿತಿ ಕೊಟ್ಮೇಲೆ ಎಲ್ಲರೂ ಬಂದು ನೋಡಿದ ತಕ್ಷಣ ನಾವು ಇದು ಪೊಲೀಸ್ ತಾಳಿಕೋಟೆ ಪೊಲೀಸ್ ಠಾಣೆ ಮಾಹಿತಿ ಕೊಟ್ಮೇಲೆ ಎಲ್ಲ ಅಧಿಕಾರಿಗಳು ಡಿ ಎಸ್ ಪಿ ಮತ್ತು ತಹಶೀಲ್ದಾರ್ ಸಾಹೇಬರು, ಇವರು ತಾಳಿಕೋಟೆ ಪಿ ಎಸ್ ಎಸ್ ಸಾಹೇಬರು ಎಲ್ಲರೂ ಬಂದು ಅದನ್ನ ತನಿಖೆ ಮಾಡಿ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಅಂತಕ್ಕಂಥ ನಂಬಿಕೆ ಕೊಟ್ಟೋಗಿದ್ದಾರೆ ಮೇಡಮ್ ನಮ್ಗೆ.
ಹ್ಮ್ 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 ಓಕೆ, ಕೊನೆದಾಗಿ ನೀವು ರಾತ್ರಿ ನೋಡ್ದು ಅಂದ್ರಲ್ಲಿ ಎಷ್ಟು ಗಂಟೆಲಿ ನೋಡಿದ್ರಿ ಸರ್?
ನಾವು ಸಾಮಾನ್ಯ ಮೇಡಮ್ ಎಂಟೂವರೆ ಒಂಬತ್ತು ಗಂಟೆವರೆಗೂ ಹೊರಗಿರ್ತೀವಿ. ಎಲ್ಲ ಜನರು ಅಷ್ಟೊತ್ತಿಗೆ ನಾವು ಅಲ್ಲಿ ಸಾರ್ವಜನಿಕ ಸ್ಥಳದಿಂದ ಆಮೇಲೆ ಮನೆಗೆ ಹೋಗ್ತೀವಿ ಮೇಡಮ್.
ಓಕೆ ಓಕೆ, ಅದಾದ್ಮೇಲೆ ನೈಟ್ ಸಂದರ್ಭದಲ್ಲಿ ಹಾಕಿದ್ದಾರೆ ಅನ್ನೋ ಅನುಮಾನ ಇದೆ.
ಓಕೆ ಮೇಡಮ್, ಅನುಮಾನ ಇದೆ ಮೇಡಮ್. ರೈಟ್ ನೈಟು ಅಂದ್ರೆ ಹತ್ತು ಗಂಟೆ ಹಿಂಗೆ ಹನ್ನೊಂದು ಗಂಟೆ ಮೇಲ್ಪಟ್ಟು ಬೆಳಗ್ಗೆ ಆರು ಗಂಟೆ ಒಳಗಾಗಿ ಸಮಯದಲ್ಲಿ ಹಾಕಿರ್ಬೋದು ಅಂತ ಅನುಮಾನ ಸಂಕಲ್ಪ ಆಗ್ತಾ ಇದೆ.
ಹ್ಮ್ ಅಂದ್ರೆ ಸರ್, ಇದು ಈಗ ಅಲ್ಲೇನ ಆಟೆ ಎಬ್ಬಿಸ್ಬೇಕು ಅಥವಾ ಏನಾದ್ರೂ ಈ ರೀತಿಯಾಗಿ ಏನಾದ್ರೂ ಮನಸ್ಥಿತಿ ಇಟ್ಕೊಂಡು ಬಂದು ಹಾರ ಹಾಕಿದಾರಾ, ಯಾವ ರೀತಿ ಏನ್ ಅನ್ಸುತ್ತೆ ಸರ್ ಇದು ನೋಡಿದಾಗ?
ಇಲ್ಲ ಮೇಡಮ್,
ಓಕೆ,
ಇದು ಅನುಮಾನವಾಗ್ತಾ ಇದೆ ಮೇಡಮ್.
ಬಟ್ ಆದ್ರೂನು ಹಾರ ಹಾಕಿದ್ದಾರೆ ಅಂತ ಅಂದ್ರೆ ಏನೋ ಒಂದು ಇರುತ್ತಲ್ವಾ ಸರ್?
ಏನೋ ಇದೆ ಮೇಡಮ್, ಯಾವ ತರ ಇದೆ ಏನಾಗಿದೆ ಅಂತ ಅನ್ನುವಂಥದ್ದು ಇದು ಮೇಲಧಿಕಾರಿಗಳೆಲ್ಲ ಇದು ಪೊಲೀಸ್ ಇಲಾಖೆ ಅವರು ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ ಮೇಡಮ್. ಅದನ್ನ ಆದಷ್ಟು ತನಿಖೆ ಮಾಡ್ತೀವಿ ನಾವು ಖಂಡಿತ ಅಂತ ಹೇಳಿ ಇರತಕ್ಕಂಥ ಭರವಸೆನೂ ಇವಾಗ ಡಿ ಎಸ್ ಪಿ ಅವರು ಕೂಡ ನಮ್ಗೆ ಕೊಟ್ಟಿದ್ದಾರೆ.
ಓಕೆ ಓಕೆ, ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
Okay madam.
ಇನ್ನು ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು, ನಮ್ಮ ಗ್ರಾಮದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಅಂದ್ರೆ ಈ ರೀತಿಯಾಗಿ ಜಾತಿ ಜಾತಿ ನಡುವೆಗಳಿರ್ಬೋದು ಅಥವಾ ಗಲಾಟೆಗಳಿರ್ಬೋದು, ಯಾವುದೇ ರೀತಿ ಯಾವುದೂ ಘಟನೆಗಳು ನಡೆದಿಲ್ಲ. ಆದ್ರೆ ಯಾರು ಯಾವ ಕಾರಣಕ್ಕೆ ಈ ರೀತಿ ಬಂದು ಹಾರ ಹಾಕಿ ಹೋಗಿದಾರೋ ನಮಗ್ ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಯಾರೇ ಆದ್ರೂ ಅಷ್ಟೇನೆ ಅವರಿಗೆ ಕಾನೂನಿನ ಮೂಲಕ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾಕೆ ಅಂತ ಅಂದ್ರೆ ಒಂದು ಪ್ರಕರಣ ಆಯ್ತು, ಎರಡು ಪ್ರಕರಣಗಳಾಯ್ತು, ಅವ್ರುಗಳಿಗೆ ಬುದ್ಧಿ ಹೇಳಿ ಈ ರೀತಿ ಅದು ಇದು ಅದಲ್ಲ. ಯಾರಿಗಾದ್ರೂ ತಕ್ಕ ಶಿಕ್ಷೆಯನ್ನ ಕೊಟ್ಟಾಗ ನೆಕ್ಸ್ಟ್ ಟೈಮ್ ಈ ರೀತಿ ಘಟನೆಗಳನ್ನ ಮಾಡ್ಬೇಕು ಅಂದಾಗ ಅವ್ರುಗಳಿಗೆ ಯೋಚನೆ ಬರ್ಬೇಕು, ನಾವ್ ಈ ರೀತಿ ಮಾಡಿದ್ರೆ ಮುಂದೆ ನಮ್ಗೆ ಯಾವ ರೀತಿ ತೊಂದರೆಗಳಾಗುತ್ತೆ, ನಾವ್ ಯಾವ ರೀತಿ ಶಿಕ್ಷೆಗೆ ಒಳಗಾಗ್ತೀವಿ ಅಂತ. ಅದನ್ನ ಬಿಟ್ಟು ಪ್ರತಿ ಬಾರಿ ಅಂತಹ ಇಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆ ಚಪ್ಪಲಿ ಹಾರವನ್ನ, ಅದು ಸಂಗೊಳ್ಳಿ ರಾಯಣ್ಣ ಅವರ ಫೋಟೋ ಮನಸ್ಥಿತಿ ಇಲ್ಲ ಅಂತಂದ್ರೆ ಅವ್ರನ್ನ ಯಾವ್ದಾದ್ರು ಒಂದು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಚಿಕಿತ್ಸೆ ಕೊಡ್ಸಿದ್ರೆ ಒಳ್ಳೇದು ಅನ್ಸುತ್ತೆ.
ಫೋಟೋ ಇದು ಮಾಡು.
ಸರ್.
ಫೋಟೋ ಇದು ಮಾಡು.
ಸರ್.
ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾತಾಡ್ಲಿಕ್ಕೆ ರಾಮಪ್ಪ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗಾಗ್ಲೇ ನಿಮ್ಮ ಗ್ರಾಮದಲ್ಲಿ ಯಾವ ರೀತಿ ಘಟನೆ ನಡೆದಿದೆ ಅನ್ನೋದು ಗೊತ್ತಿದೆ. ಯಾರ್ ಮಾಡಿರ್ಬೋದು ಅಥವಾ ಯಾವ ಕಾರಣಕ್ಕೆ ಮಾಡಿರ್ಬೋದು ಸರ್?
ಗೊತ್ತಿದೆ. ಅದು ಯಾವ ಕಾರಣಕ್ಕೆ ಅಂತ ಇಲ್ಲಿ ಅನುಮಾನ ಮಾಡ್ತಾ ಮಾಡಕ್ ಆಗ್ತಾ ಇಲ್ಲ ಮೇಡಮ್. ಒಟ್ಟಾರೆ ನಿನ್ನೆ ನೈಟ್ ಅಲ್ಲಿ ಇರ್ಲಿಲ್ಲ, ಮಧ್ಯರಾತ್ರಿಯಲ್ಲಿ ಆಗಿರುವಂತ ಘಟನೆ.
ಹ್ಮ್
ಯಾವುದೇ ಕಿಡಿಗೇಡಿಗಳು, ಬ್ರಿಟಿಷರ ರಕ್ತಕ್ಕೆ ಹುಟ್ಟಿರುವಂತ ಕಿಡಿಗೇಡಿಗಳು ಬಂದು ಅದನ್ನು ಅಪಪ್ರಚಾರ ಅವನಿಗೆ ಅವಮಾನ ಅವಮಾನ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಮೇಡಮ್. ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲಿ ಈ ದೇಶಕ್ಕೆ ಪ್ರಾಣವನ್ನು ಕೊಟ್ಟಂತ ಅಂತ ಮಹಾನ್ ವ್ಯಕ್ತಿಗಳಿಗೆ ಈ ತರ ಅವಮಾನ ಮಾಡಿದ್ದಾರೆ ಮೇಡಮ್ ಅವರು.
ಹ್ಮ್
ಅದು ಖಂಡಿತ ಅವ್ರಿಗೆ ಈಗೆಲ್ಲ ನಾವು ಆಲ್ರೆಡಿ ಎಫ್ I R ಹಾಕಿದ್ವಿ ಮೇಡಮ್ ಕಂಪ್ಲೀಟ್ ಅಲ್ಲಿ.
ಹ್ಮ್ ಹ್ಮ್
ಈ ತಾಳಿಕೋಟೆಯಿಂದ ನಮ್ಮ ತಾಳಿಕೋಟೆ ವ್ಯಾಪ್ತಿಯಲ್ಲಿ ಪೊಲೀಸ್ ಠಾಣೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿ ಪಿ ಐ ಸಾಹೇಬರು ಮುದ್ದೇಬಿಹಾಳ, ಡಿ ವೈ ಎಸ್ ಪಿ ಸಾಹೇಬರು ಬಾಗೇವಾಡಿ ಇವರೆಲ್ಲರೂ ಬಂದು ಸ್ಥಳಕ್ಕೆ ಆಗಮಿಸಿ ಎಲ್ಲ ತನಿಖೆಗಳನ್ನು ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಖಂಡಿತ ಒಂದು ನಾಲ್ಕೈದು ದಿವಸದೊಳಗೆ ಎಲ್ಲ ಅಪರಾಧಿಗಳನ್ನ ಹಿಡಿದು ಎಡೆಮುರಿ ಕಟ್ತೀವಿ ಅಂತಕ್ಕಂಥ ನಂಬಿಕೆಯನ್ನು ಕೊಟ್ಟೋಗಿದ್ದಾರೆ ಮೇಡಮ್ ನಮ್ಗೆ.
ಅಲ್ಲ ಸರ್, ಇದು ಬೇಕು ಅಂತಾನೆ ಪ್ಲಾನ್ ಮಾಡಿ ಮಾಡಿರುವಂತಹ ಘಟನೆ ಅಂತ ಅನ್ನಿಸ್ತಾ ಅಲ್ವಾ? ಯಾವ ರೀತಿ?
ಒಂದು ಆತರ ಅಂದ್ರೆ ಏನೋ ಒಟ್ಟಾರೆ ಸಂಘರ್ಷಣೆ ಇಲ್ಲಿ ಅಶಾಂತಿ ಸೃಷ್ಟಿ ಮಾಡುವಂತ ಕೆಲಸ ಆಗ್ತಿದೆ ಮೇಡಮ್ ಇದು ನಮ್ಗೆ ನಮ್ಗನ್ಸೋ ಪ್ರಕಾರ.
ಹೌದೌದು, ಅದೇ ನನ್ನ ಪಾಯಿಂಟ್ ಕೂಡ. ಈಗ ಗ್ರಾಮದಲ್ಲಿ ಗಲಾಟೆ ಮಾಡ್ಬೇಕು, ಗಲಾಟೆ ನಡೆಸ್ಬೇಕು, ಇವ್ರವ್ರ ಮಧ್ಯೆನೇ ಏನಾದ್ರೂ ಗಲಾಟೆಗಳಾಗ್ಲಿ ಅನ್ನೋ ಒಂದು ಮನಸ್ಥಿತಿಯಿಂದ ಬಂದು ಹಾಕ್ಬಿಟ್ಟು ಹೋಗಿರೋದಾ ಅಂತ.
ಹಾ ಇಲ್ಲಿ ಹಾ ಅವಕ್ಕೆ ಅದೇ ತರ ಅನಿಸ್ತಾ ಇದೆ ಮೇಡಮ್. ಆದ್ರೆ ಯಾರ ಮೇಲೂ ಅನುಮಾನ ಮಾಡುವಂತ ನಮ್ದು ಇದು ಆಗ್ತಾ ಇಲ್ಲ ಮೇಡಮ್.
ಹ್ಮ್
ಯಾಕಂದ್ರೆ ಊರಲ್ಲಿ ಯಾವುದೇ ರೀತಿ ಮೊದಲು ಮುಂಜಾಗ್ರತೆ ಏನಾದ್ರು ಜಗಳ ಯಾವ್ದು ಗಲಾಟೆಗಳಾಗಿದ್ರೆ ಏನೋ ಅನುಮಾನ ಪಡ್ಬೋದಾಗಿತ್ತು.
ಓಕೆ
ಆ ರೀತಿ ನಾವು ಸರ್ಕಲ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ತೊಂದರೆಗಳು ಕೂಡ ನಮ್ಗೆ ಯಾರು ಕೊಟ್ಟಿರ್ಲಿಲ್ಲ. ಆ ತರ ಆಗಿ ಯಾವುದೇ ಕಾರಣಕ್ಕೂ ಅನುಮಾನ ಪಡಕ್ ಆಗ್ತಿಲ್ಲ.
ಹ್ಮ್ ಹ್ಮ್
ಅದೆಲ್ಲ ಪೊಲೀಸ್ ಅಧಿಕಾರಿಗಳೇ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಆ ಎಲ್ಲ ಅಪರಾಧಿಗಳನ್ನ ಹೊರಗೆ ತರ್ಬೇಕಂತ ನಂಬಿಕೆ ಇದೆ ಮೇಡಮ್. ಪೊಲೀಸ್ ಅವರು ಅವ್ರಿಗೆ ಸೂಕ್ತವಾದಂತ ಕ್ರಮ ಜರುಗಿಸ್ತಾರ ಅನ್ನುವಂತ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ ಮೇಡಮ್.
ಓಕೆ ಓಕೆ ಧನ್ಯವಾದ ರಾಮಪ್ಪ ಅವರೇ ಇಷ್ಟೊತ್ತು ಈಡೆನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ. ಇನ್ನು ಅಲ್ಲಿನ ಗ್ರಾಮಸ್ಥರಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು ಯಾರ ಮೇಲೂ ಕೂಡ ನಾವು ಅನುಮಾನ ಪಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಅಂದ್ರೆ ಮುಂದಿನ ಆ ಹಿಂದೆ ಕೂಡ ಯಾವುದೇ ಈ ರೀತಿ ಘಟನೆಗಳು ನಮ್ಮಲ್ಲಿ ನಡೆದಿಲ್ಲ. ಸೊ ಇವರು ಬೇಕು ಅಂತಲೇ ಆ ಒಂದು ಗಲಾಟೆಯನ್ನ ಸೃಷ್ಟಿ ಮಾಡ್ಲಿಕ್ಕೆ ಪ್ಲಾನ್ ಮಾಡೇ ಒಂದು ಈ ರೀತಿ ಹಾರವನ್ನ ಹಾಕಿದ್ದಾರೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಯಾರು ಹಾಕಿದ್ದಾರೆ, ಆ ಕಿಡಿಗೇಡಿಗಳ ಮನಸ್ಥಿತಿ ಯಾವ ರೀತಿ ಇದೆ, ಅವ್ರುಗಳನ್ನ ಪತ್ತೆ ಹಚ್ಚಬೇಕು, ಪತ್ತೆ ಹಚ್ಚಿ ಅವರಿಗೆ ಒಂದು ಶಿಕ್ಷೆಯನ್ನ ಕೊಡ್ಬೇಕು ಕಾನೂನಿನ ಮುಖಾಂತರ. ಯಾಕೆ ಅಂತ ಅಂದ್ರೆ ಇದು ಸಣ್ಣ ಪುಟ್ಟದಲ್ಲ, ಸ್ವಾತಂತ್ರ್ಯಕ್ಕಾಗಿ ಎಷ್ಟೋ ಓಡ ಓ ಜೀವ ಅವರು ಅಂತ ಸಂಗೊಳ್ಳಿ ರಾಯಣ್ಣ ಅವರ ಫೋಟೋಗೆ ಹಾರವನ್ನ ಹಾಕ್ತಾರೆ ಅಂತ ಅಂದ್ರೆ ಇವ್ರುಗಳು ಬೇಕು ಅಂತಲೇ ಪ್ಲಾನ್ ಮಾಡಿ ಅಂತವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾರು ಅಧಿಕಾರ ಕೊಟ್ಟಿಲ್ಲ ಈ ರೀತಿ ಕೆಲಸಗಳನ್ನ ಮಾಡ್ಲಿಕ್ಕೆ, ಅಂತವ್ರಿಗೆ ಕಠಿಣ ಶಿಕ್ಷೆಗಳನ್ನ ಕೊಡ್ಬೇಕು. ಏನು ಪೊಲೀಸ್ ಇಲಾಖೆ ತನಿಖೆಯನ್ನ ಮಾಡ್ತಾ ಇದೆ, ತನಿಖೆಯನ್ನ ಮಾಡಿ ಅವರಿಗೆ ತಕ್ಕ ಶಿಕ್ಷೆಯನ್ನ ಕೊಡ್ಬೇಕು. ಅಲ್ಲಿವರೆಗೂ ಈ ಘಟನೆಗೆ ನ್ಯಾಯ ಸಿಗಲ್ಲ.
<laughs>
ದಾರ ಜೋಳಿಲ್ಲ ಇಲ್ಲ ಬಿಚ್ಚಿದ್ರ ಅದು
ಕಟ್ ಮಾಡ್ಬಿಡು, ಕಟ್ ಮಾಡು. ಮತ್ತೆ ಅಲ್ಲಿ ಇದು ಮಾಡ್ತೀವಿ, ಕಟ್ ಮಾಡ.
ಇದು ಏ ಮುತ್ತ, ಆ ವೈರ್ ಕಟ್ ಮಾಡಿ ಕೊಡು ಅಮ್ರ.
ಎಲ್ಲರೇ ಯಾವರೇ ಒಬ್ಬ ಮುಸ್ಲಿಂ ಒಬ್ಬ ಕುರುಬ ಅವ್ರಿಬ್ರು ನಡುವೆ ಏನ್ರಿ ಜಗಳ?
ಏನ್ ಸರ್,
ಒಂದೇ ಸಮಾಜ ಸರ್, ಎಲ್ಲ ಸಮಾಜನೂ.
ಇಲ್ಲ ನಮ್ಮೂರಾಗ ಯಾವ ಸಮಾಜ ಕೂಡ ಯಾವುದೇ ಭೇದ ಭಾವ
ಅಂತವ್ ಏನ್ರ ಇದ್ದು ಅಂದ್ರ ಇವಕ್ ಲಿಂಕ್ ತಂದು ಇಡ್ತಾರ ಇಡ್ತಾರ ಅವರು.
ಹಾಂ ಸರ್.
ಅಷ್ಟು ಪೂರ್ತಿ ಏ ಬಿಡಪ್ಪ.
ಇರ್ಬೋದು, ಬಸವಣ್ಣನವ್ರು ಇರ್ಬೋದು, ಸಂಗೊಳ್ಳಿ ರಾಯಣ್ಣನವ್ರು ಇರ್ಬೋದು, ಇವರೆಲ್ಲ ಜಾತಿ ವರ್ಗವನ್ನ ಮೀರಿ ಈ ದೇಶಕ್ಕೆ, ಈ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿಗಳು. ಅಂತವ್ರಿಗೆ ಅಪಮಾನ ಮಾಡೋದು ಒಂದೇ, ಅವರು ಎತ್ತ ತಾಯಿಗೆ ಅಪಮಾನ ಮಾಡೋದು ಒಂದೇ ಅಂತೇಳಿ ಈ ಸಂದರ್ಭದಾಗ ಹೇಳ್ತೀವಿ. ನಾವು ನಮ್ಮ ಜೊತೆ ತಾಳಿಕೋಟೆ ತಾಲೂಕಿನ ಆ, ಕುರುಬರ ಸಂಘದ ಅಧ್ಯಕ್ಷರಾದಂತ ಸಾಹೇಬಣ್ಣಣ್ಣ ಆಲ್ಯಾಳ್ ಅವರು ಮತ್ತು ಉಪಾಧ್ಯಕ್ಷರಾದಂತ ಮಲ್ಲಣ್ಣಣ್ಣ ಹಿರೇಕುರುಬರವರು, ಅಡತಿ ಅಂಗಡಿ ವ್ಯಾಪಾರಸ್ಥರಾದಂತ ರಮೇಶ್ ಅಣ್ಣವರು, ಇನ್ನೂ ಹಲವಾರು ಜನ ಇವತ್ತ ನಮ್ಮ ಜೊತೆ ಈ ಒಂದು ದುಷ್ಕೃತ್ಯ ಏನ್ ಮಾಡ್ಯಾರ, ಇವ್ರನ್ನ ತನಿಖೆ ಮಾಡಿ ಅವ್ರನ್ನ ಯಾರು ಕಂಡುಹಿಡಿತಾರ ಅಲ್ಲಿ ತನೂ ಕೂಡ ನಾವು ಈ ಹೋರಾಟನ ಕೈ ಬಿಡುದಿಲ್ಲ. ಶೀಘ್ರದಲ್ಲೇ ಇದನ್ನ ತನಿಖೆ ಮಾಡಿ ಯಾರು ಇದನ್ನ ಮಾಡ್ಯಾರಂತ ಪತ್ತೆ ಹಚ್ಚಿ ಅವ್ರಿಗೆ ಕಠಿಣ ಕಾನೂನು ಕ್ರಮ ಸಿಗಿಸ್ಲಿ, ಏನು ಅವ್ರಿಗೆ ಕೊಡಿಸ್ಲಿಲ್ಲಪ್ಪ ಅಂತಂದ್ರ ನಾವು ಮುಂದಿನ ದಿನಮಾನದೊಳಗ ಇದನ್ನ ತಾಲೂಕಿನಾದ್ಯಂತನೇ ಏನು ಈ ಒಂದು ಹೋರಾಟ ಮಾಡಿ ಇದನ್ನ ಇಲ್ಲಿಗೆ ಬಿಡುವಂತ ಸಂದರ್ಭ, ಇಲ್ಲಿಗೆ ಬಿಡುವಂತ ಪ್ರಶ್ನೆ ಇಲ್ಲ. ಇದನ್ನ ಹೆಚ್ಚು ಹೆಚ್ಚು ನಾವು ಜಾಗೃತಿ ಮಾಡ್ಬೇಕಾಗ್ತದ. ಅದೇ ರೀತಿ ಎಲ್ಲ ಸಾಯ ರಾಯಣ್ಣನ ಅನುಯಾಯಿಗಳು, ರಾಯಣ್ಣನ ಪ್ರೇಮಿಗಳು ಏನಿದ್ದೀರಿ, ನೀವು ಕೂಡ ಹೆಚ್ಚು ಹೆಚ್ಚು ಈ ಘಟನೆಗಳು ಎಲ್ಲೆಲ್ಲಿ ಆಗ್ತಾವ ನೀವು ಸ್ವಲ್ಪ ಹೆಚ್ಚಿನ ಮುಂಜಾಗ್ರತೆ ವಹಿಸಿ ನಿಮ್ಮಲ್ಲಿಂದ ಏನೇನು ಸಾಧ್ಯ ಆತ ಸಿ ಸಿ ಕ್ಯಾಮ್ರಾ ಗಿಮ್ರಾ ಅಳವಡ್ಸಾಕ. ಒಬ್ಬ ದುಷ್ಕೃತ್ಯ ಮಾಡವ ಒಬ್ಬ ಇರ್ತಾನ, ಕೋಮು ಸೌಹಾರ್ದತೆ ಕೆಡ್ತದ, ಊರಾಗ ಒಂದಕ್ಕೊಂದು ವೈಷಮ್ಯಗಳು ಬೆಳಿತಾವ, ಜಾತಿ ಒಳಗನೆ ಬೆಂಕಿ ಹುಡ್ತದ. ಯಾಕಂದ್ರೆ ಇಲ್ಲಿ ಒಂದು ಟಿಪ್ಪು ಸುಲ್ತಾನ್ ಅಂತೇಳಿ ಹೆಸರು ಕೊಟ್ಟದ್ದೇನೆ ಇದಿಷ್ಟೆಲ್ಲ ಸಮಸ್ಯೆ ಆಗ್ತದ. ಯಾಕಂದ್ರ ಟಿಪ್ಪು ಸುಲ್ತಾನ್ ಕೂಡ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವನೇ, ಅದು ನಿಮಗೂ ಗೊತ್ತದ ಇತಿಹಾಸ. ಆದ್ರ ಅಂತ ವ್ಯಕ್ತಿಗೆ ಆ ಹೆಸರಿನ ಇಲ್ಲಿ ಬಳಸೋದ್ರಿಂದ ಅವ್ರು ಯಾರು ಮಾಡಿದ್ರಂತ ನಾ ಹೇಳ್ಬೇಕಂದ್ರ ಒಂದೇ ಅವ್ರು ಬ್ರಿಟಿಷರು ತುಣ್ಣಿಗೆ ಹುಟ್ಟಿದವ್ರೆ ಈ ಕೆಲಸ ಮಾಡಕ್ ಸಾಧ್ಯ ಹೊರತಾಗಿ ಮತ್ತೊಬ್ರು ಯಾರು ತಾಯಿ ಹೊಟ್ಟೆ ಹುಟ್ಟಿದಾರೆ ಇದನ್ನ ಇಂಥ ಕೆಲಸ ಮಾಡೋದಿಲ್ಲ. ಅದಕ್ಕೆ ಶೀಘ್ರವಾಗಿ ಯಾರು ಪೊಲೀಸ್ ಇಲಾಖೆಯವರು ಇದನ್ನ ನೀವು ಏನೇ ಕಂಡೀಷನ್ ಶೀಘ್ರದಾಗಿನೇ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಇದನ್ನ ಮಾಡ್ಯಾರ ಕೃತ್ಯ ನೀವು ಅದನ್ನ ಕಂಡು ಹಿಡಿದಕ್ಕೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತೇಳಿ.
ತಾಲೂಕಿನ ಮುಖ್ಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಗರಗುಂಡ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಯಾವ
ಏ ನಾ ಮುಂಜಾನೆ ಹೆಚ್ಚಿಲ್ಲ.
ಸೇರ್ಲಾರದ ಕಿಡಿಗೇಡಿಗಳು ಮಧ್ಯರಾತ್ರಿಯಲ್ಲಿ ಚಪ್ಪಲಿ ಹಾರ ಹಾಕುವುದರ ಮುಖಾಂತರ ಅವನಿಗೆ ಅಪಮಾನ ಮಾಡಿರ್ತಾರೆ.
ಹಾ,
ಅದಕ್ಕೆ ಈ ಎಲ್ಲ ಸಂಘಟನೆಗಳು ಕೂಡ, ಈ ಹಿಂದುಳಿದ ವರ್ಗದ ಎಲ್ಲ ಸಂಘಟನೆಗಳು ಕೂಡ ಇಲ್ಲಿ ಹೋರಾಟಕ್ಕೆ ಭಾಗಿಯಾಗ್ತಾ ಇದ್ದಾವೆ.
ಈಗ ಏನಂದಂತ ನನ್ನ ತಾಯಿ ಹಚ್ಚಿ ತೋರ್ಸ್ತೀನಿ.
ಇದರ ಮೇಲಧಿಕಾರಿಗಳಾದ ಪೊಲೀಸ್ ಎಲ್ಲ ಇಲಾಖೆಯವರು ಇದರ ಸೂಕ್ಷ್ಮವಾಗಿ ಅತಿ ಕಳಿಕಳಿಯಿಂದ ಇದೊಂದು ತನಿಖೆಯನ್ನು ಮಾಡಿ ಆ ಕಿಡಿಗೇಡಿಗಳನ್ನು ಯಾರೋ ಒಂದು ಪತ್ತೆ ಹಚ್ಚಿ ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನು ಕೊಡಬೇಕೆಂದು ಈ ಸಂಘಟನೆ ಮುಖಾಂತರ ನಾವು ಎಲ್ಲ ಪೊಲೀಸ್ ಸಿಬ್ಬಂದಿಯವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ.
ಆಯ್ತಾ.
ಈ ಹೋರಾಟ ಎಲ್ಲಿವರೆಗೂ ಅಂದ್ರೆ ಇದನ್ನ ಮಾಡಿದ ಕಿಡಿಗೇಡಿಗಳು ಸಿಗೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ. ಪೊಲೀಸ್ ಇಲಾಖೆಯವರು ಅತಿ ಇಮಿಡಿಯೇಟ್ಲಿ ಆಗಿ ಅವರನ್ನು ಹೊರತರದೇ ಇದ್ರೆ ನಾವು ಇಡೀ ಕರ್ನಾಟಕದಾದ್ಯಂತ ಹೋರಾಟವನ್ನು ಮಾಡಕ್ ನಾವು ಎಲ್ಲದಕ್ಕೂ ಸಿದ್ಧರಿದ್ದೇವೆ. ಎಲ್ಲ ಸಂಘಟನೆಗಳನ್ನು ತಗೊಂಡು ಇದು ದಯವಿಟ್ಟು ಇದನ್ನು ಬಹಳ ಅಧಿಕಾರಿಗಳು ಬಹಳ ಗಮನದಲ್ಲಿ ತಗೊಂಡು ಎಸ್ ಪಿ ಆಫೀಸ್ ಸಾಹೇಬರಿಗೂ ಕೂಡ ಒಂದು ಮನವಿ ಮಾಡ್ತಾ ಇದೀವಿ. ಈ ತಾಳಿಕೋಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಟೇಷನ್ಗೆ ಅವರು ದಯವಿಟ್ಟು ಇಂಟಿಮೇಷನ್ ಮಾಡಿ ದಯವಿಟ್ಟು ಅದ್ರ ಬಗ್ಗೆ ತನಿಖೆ ಮಾಡಕ್ಕೆ ಒಂದು ಸ್ವಲ್ಪ ಎಚ್ಚರಿಕೆ ಕೊಡಬೇಕಂತ ಅವರಲ್ಲಿ ಒಂದು ವಿನಂತಿಯನ್ನು ಈ ಸಮಾಜದ ಮುಖಾಂತರ ಒಂದು ಅಗರಗುಂಡ ಗ್ರಾಮದ ಈ ಸಂಗೊಳ್ಳಿ ರಾಯಣ್ಣ ಸಂಘದ ಸದಸ್ಯ ಸದಸ್ಯನಾಗಿ.